ಬ್ರಹ್ಮಚಾರಿಣಿ ನವರಾತ್ರಿಯ ಎರಡನೆಯ ದಿನ ನವದುರ್ಗೆಯ ಎರಡನೇ ರೂಪವಾದ ಬ್ರಹ್ಮಚಾರಿಣಿ ಪೂಜೆಯನ್ನು ಮಾಡುತ್ತೇವೆ. ಬ್ರಹ್ಮಚಾರಿಣಿ ಎಂದರೆ ಅವಿವಾಹಿತರು ಎಂಬ ಅರ್ಥವಲ್ಲ. ಇದರ ಅರ್ಥ ಕಠಿಣವಾದ ತಪಸ್ಸನ್ನು ಆಚರಿಸಿದವರು ಎಂದಾಗುತ್ತದೆ. ಬ್ರಹ್ಮಚಾರಿಣಿಯು ಒಂದು ಕೈಯಲ್ಲಿ ಜಪಸರ, ಮತ್ತೊಂದು ಕೈಯಲ್ಲಿ ಕಮಂಡಲವನ್ನು ಹಿಡಿದಿರುತ್ತಾಳೆ. ಪೂರ್ವಜನ್ಮದಲ್ಲಿ ನಾರದರ ಉಪದೇಶದಿಂದ ಶಿವನನ್ನೇ ಪತಿಯನ್ನಾಗಿ ಪಡೆಯಲು ಘೋರ ತಪಸ್ಸನ್ನು ಮಾಡುತ್ತಾಳೆ. ಆದ್ದರಿಂದಲೇ ದೇವಿಗೆ ಬ್ರಹ್ಮಚಾರಿಣಿ ಎಂಬ ಹೆಸರು ಬರುತ್ತದೆ. ದೇವಿ ಕೇವಲ ಹಣ್ಣನ್ನು ತಿಂದು ಜೀವನ ನಡೆಸುತ್ತಿರುತ್ತಾಳೆ. ಕೆಲವು ಪುರಾಣ ಗ್ರಂಥಗಳಲ್ಲಿ ಮರದಿಂದ ಬಿದ್ದಿದ್ದ ಬಿಲ್ವಪತ್ರೆಯ ಎಲೆಗಳನ್ನು ತಿನ್ನುತ್ತಿದ್ದಳು ಎಂದು ಉಲ್ಲೇಖಿಸಲಾಗಿದೆ. ಹಗಲು ರಾತ್ರಿ ಎನ್ನದೆ ಭಗವಾನ್ ಶಂಕರನ ಆರಾಧನೆಯನ್ನು ಮಾಡುತ್ತಾಳೆ. ವರ್ಷಗಳು ಕಳೆದರೂ ತಪಸ್ಸನ್ನು ನಿಲ್ಲಿಸದೆ ಮುಂದುವರಿಸುತ್ತಾಳೆ. ಅಂತಿಮವಾಗಿ ಬಿಲ್ವಪತ್ರೆ ಸೇವಿಸುವುದನ್ನು ನಿಲ್ಲಿಸುತ್ತಾಳೆ. ಸಾವಿರಾರು ವರ್ಷಗಳ ಕಾಲ ಆಹಾರ ನೀರಿಲ್ಲದೆ ಕಠಿಣವಾದ ತಪಸ್ಸನ್ನು ಮುಂದುವರಿಸಿದಳು. ಅವಳ ಕಠೋರ ತಪಸ್ಸಿನ ಫಲವಾಗಿ ಅಂತಿಮವಾಗಿ ಸಾಕಷ್ಟು ದುರ್ಬಲಳಾದಳು. ಸಪ್ತಋಷಿಯು ಅವಳ ಸಂಕಟವನ್ನು ಕಂಡು ಗಾಬರಿಗೊಂಡ ದೇವಾನುದೇವತೆಗಳು ಅವಳಿಗೆ ಎಲ್ಲ ಇಷ್ಟಾರ್ಥಗಳು ನೆರವೇರುವ ಮತ್ತು ಅವಳು ನಿಸ್ಸಂದೇಹವಾಗಿ ಶಿವನನ್ನು ಮದುವೆಯಾಗುವ ವರವನ್ನು ದಯಪಾಲಿಸಿದರು. ಈಕೆಯ ಪೂಜೆ ಮಾಡಿದವರಿಗೆ ಇಷ್ಟಪಟ್ಟ ಪತಿಯು ದೊರೆಯುತ್ತಾರೆ.